Morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ನಾನು ಚೆನ್ನಾಗಿದ್ದೀನಿ ಅಂತ ಅನ್ಸ್ತಾ ಇದ್ದೀನಿ. ಟೈಮ್ ಬಂದು ಎಂಟು ಮುಕ್ಕಾಲು ಆಗಿದೆ. ಸೊ ದೊಡ್ಡಮ್ಮ ಏನು ಮಾಡ್ತಾಯಿದ್ದಾಳೆ? ಏನು ಅವಲಕ್ಕಿ ಮಾಡ್ತೈತೆ. ಇವಳೆಲ್ಲ ಕಟ್ ಮಾಡಿಟ್ಟಿದ್ಲು. ಸೊ ಜೀನಿ ಕುಡಿತಾ ಇದ್ದಾರೆ ಮೇಡಮ್ ಅವರು. ಮನೆ ಒರೆಸ್ಬೇಕು, ಕಸ ಗುಡಿಸ್ಕೊಡ್ತೀನಿ ಬರ್ತೀನಿ ಅಂತ ಅದಕ್ಕೆ ಕೂತಿದ್ದೀನಿ. ಇವತ್ತು ಶುಕ್ರವಾರ ಮಾಡ್ತದೆ ನಮ್ಮ ದೊಡ್ಡಮ್ಮ ವಾರ. ಅದಕ್ಕೆ ನಾನು ನೆನ್ನೆಲೂ ಮನೆ ಒರೆಸಿ ಇವತ್ತು ಮನೆ ಒರೆಸ್ಬೇಕಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನಾನು ತಿಂಡಿ ತಿನ್ನಬೇಕು. ಟೀ ಕುಡಿದು ಬ್ರೆಡ್ ತಿಂದು ವಿಡಿಯೋ ಎಡಿಟಿಂಗ್ ಮಾಡಿ ತಂಬ್ಲೈನ್ ಮಾಡ್ತಾ ಕೂತಿದ್ದೆ. ಸೊ ಇವಳು ಕೂಡ ಆಫೀಸ್ಗೆ ಹೋಗ್ತಾ ಇದ್ದಾಳೆ. ಇವಳ ಬರ್ತಡೇಗೆ ಗಿಫ್ಟ್ ಮಾಡಿದ್ದು ಡ್ರೆಸ್ಸು ಫ್ರೆಂಡ್ಸ್, ಇದು ಸಾಲಿಗ್ರಾಮದಲ್ಲಿ ತೊಗೊಂಡಿದ್ದು. ನೋಡಿರ್ತೀರ, ಲಾಸ್ಟು ಒಂದು ತ್ರೀ ಮಂತ್ಸ್ ಬ್ಯಾಕ್ ನಾನು ಬೆಂಗಳೂರಿಗೆ ಬಂದಾಗ ಒಂದು ವ್ಲಾಗಲ್ಲಿ ನೋಡಿರ್ತೀರ. ಡ್ರೆಸ್ಸು ಚೆನ್ನಾಗೈತೆ, ನಾನೊಂದ್ಸಲ ಹಾಕೋಬೇಕು, ಬಟ್ ನನಗೆ ದೊಡ್ಡದು, ಅದೇ ಪ್ರಾಬ್ಲಮ್ಮು. ಇನ್ನೇನು, ನಿಮ್ಮ ತಂಗಿ ಏನು ಕೆಲಸ ಮಾಡೋದು ಅಂದರೆ car showroom, Avanish car showroom ಅಲ್ವ? ಧ್ರುವನ ಅವನೀಶ್? ನೀನು ಇಷ್ಟೊಂದು ಮೆತ್ತು ಮಾತಾಡಿದ್ರೆ ನಮ್ಮ ಅಪ್ರಣಗಳು ಕೇಳಕ್ಕಲ್ಲ. ನಿಂಗೆಲ್ಲ ದೊಡ್ಡ ಮೈಕ್ ಹಣೆ ಇದೆ. ಮುಂಚೆ ಧ್ರುವದಲ್ಲಿ ಮಾಡ್ತಿದ್ಲೇನೋ ಅಲ್ವಾ? ಧ್ರುವಂತ್, ಸಾರಿ, ಧ್ರುವ ಅಲ್ಲ, ಧ್ರುವಂತಲ್ಲಿ ಮಾಡ್ತಿದ್ಲು. ಅದು ಆ ಧ್ರುವಂತ ಅಲ್ವಾ?
ವರುಣ್.
ವರ್
ಧ್ರುವಂತ ಕಾರ್ ಡೀಲರೇ ಇಲ್ಲ.
ಹೋಗ್ಲಿ ಬಿಡು, ನಾನೇ ಹುಟ್ಟು ಹಾಕ್ಬಿಟ್ಟಿದ್ದೀನಿ ಅದಕ್ಕೆ. ವರುಣ್ ಕಾರ್ ಶೋರೂಮಲ್ಲಿ ಮಾಡ್ತಿದ್ಲು. ಈಗ ಅದನ್ನ ಬಿಟ್ಬಿಟ್ಟು ಅವಿನೀಶ್. ಅದ್ರಲ್ಲಿ ಏನು ವರ್ಕು ಯಾರೋ ಕೇಳ್ತಾ, ಅವು ಏನು ವರ್ಕ್ ಮಾಡೋದು ಅಂತ.
ಎಕ್ಸಿಕ್ಯೂಟಿವ್.
ಎಕ್ಸಿಕ್ಯೂಟಿವ್ ವರ್ಕ್ ಮಾಡ್ತಾಳೆ ಫ್ರೆಂಡ್ಸ್. ಸ್ಯಾಲ್ರಿ ಎಲ್ಲ ಕೇಳಬೇಡಿ, ಹೇಳೋದಿಲ್ಲ. ಹೇಳೋಷ್ಟು ಲೆವೆಲ್ಗೂ ಏನು ಬರಲ್ಲ, ಬೇಡ. ಸ್ಯಾಲ್ರಿ ಎಲ್ಲ ಹೇಳೋದು ಚೆನ್ನಾಗಿರಲ್ಲ, ಯಾಕಂದರೆ ನಮ್ಮ ಹಿತಶತ್ರುಗಳು ನೋಡ್ತಾ ಇರ್ತಾರೆ. ಅವ್ರಿಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡೋಕ್ಕೆ ನನಗೆ ಪರ್ಸ್ನಲಿ ಇಷ್ಟ ಇಲ್ಲ, ಅದಕ್ಕೋಸ್ಕರ. ಸೊ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈ ಗೂಬೆಗೆ ಹೇಳ್ತಾ ಇದ್ದೀನಿ ಓಪನ್ ಮಾಡಿ ಓಪನ್ ಮಾಡಿ ಅಂತ. ಐಫೋನ್ ತಗೊಂಡ್ಮೇಲೆ ಚಾನಲ್ ಓಪನ್ ಮಾಡ್ತಾಳಂತೆ. ಇವಾಗಿಂದ ಓಪನ್ ಮಾಡು, ಆ ಲೆವೆಲ್ಗೆ ಬರೋಷ್ಟರಲ್ಲಿ ಸ್ವಲ್ಪ ಗ್ರೋ ಆಗಿರುತ್ತೆ, ಒಂದು ವರ್ಷ ಬೇಕು ಗ್ರೋ ಆಗೋಕ್ಕೆ ಅಂತ ಹೇಳ್ತಾ ಇದ್ದೀನಿ. ನನ್ನ ಮಾತು ಕೇಳ್ತಾ ಇಲ್ಲ. ಯಾರಾದರೂ ನನ್ನ ತಂಗಿ ಚಾನಲ್ ಓಪನ್ ಮಾಡಬೇಕು ಅಂತ ಅನಿಸಿದ್ರೆ, ನಾವು ನೋಡ್ತೀವಿ ಅವರ ವೀಡಿಯೋಸ್ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಹಾಕಿ. ಎಷ್ಟು ಜನ ಕಮೆಂಟ್ ಹಾಕ್ತೀರಾ ನೋಡೋಣ. ಅದ್ರ ಮೇಲೆ ಇವಳು ಚಾನಲ್ ಓಪನ್ ಮಾಡಬೇಕಾ ಬೇಡವಾ ಅಂತ ಆಮೇಲಿಂದ ಯೋಚನೆ ಮಾಡ್ತೀವಿ. ಸೊ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್ ಮಾಡೆ. ಇದು ಯಾವ್ದೋ ಪಾಪು ಬಂದೈತೆ. ಹಾಯ್ ಹಾಯ್. ತಿಂಡಿ ತಿನ್ನೋಣ ಅಂತೇಳಿ ತಿಂತಾ ಇದ್ದೀನಿ. ಅವಲಕ್ಕಿ ಮಾಡೈತೆ ದೊಡ್ಡಮ್ಮ. ನನ್ನ ತಂಗಿ ಹೋದ್ಲು ಆಗಲೇ ಆಫೀಸ್ಗೆ ಹೋದ್ಲು, ಅಲ್ಲೇ ಎಂಟು ಮುಕ್ಕಾಲೇನೋ ಆಗಿತ್ತು. ನಾನು ಫ್ರೆಶ್ ಅಪ್ ಆಗಿರೋ ಫ್ರೆಶ್ ಅಪ್ ಆಗಿ ಇವಾಗ ತಿಂಡಿ ತಿನ್ನೋಣ ಅಂತ ಬಂದೆ. ಸೊ ಇವತ್ತು ಮನೆ ಕೆಲಸ ಇದ್ದಾವೆ, ಇನ್ನೂ ಇನ್ನೂ ಬ್ಯುಸಿ ಆಗ್ಬಿಡ್ತೀನಿ. ಇನ್ನೂ ನಮ್ಮ ದೊಡ್ಡಮ್ಮ ವಾರಕ್ಕೆ ಮನೆ ಒರೆಸ್ಕೊಟ್ಟಿಲ್ಲ. ತಿಂಡಿ ತಿಂದು ಸೊ ಒಂಥರ ಎಕ್ಸಸೈಸ್ ಆದಂಗೆ ಆಗುತ್ತಲ್ಲ ಮನೆ ಒರೆಸಿದ್ರೆ. ತಿಂಡಿ ತಿಂದ್ಬಿಟ್ಟು ಒರೆಸಿದ್ರೆ ತಿಂದಿದ್ದು ಅರಗುತ್ತೆ ಅಂತೇಳಿ ಫಸ್ಟು ತಿಂಡಿ ತಿನ್ನೋಣ ಅಂತೇಳಿ ಬಂದಿದ್ದೀನಿ. ಸೊ ಇಲ್ಲಿ ನಮಗೆ ಆಚೆ ಕಡೆ ಕೆಲವೊಂದು ಸಲ ಕುತ್ಕೊಂಡು ತಿಂದು ತಿಂದು ಅಭ್ಯಾಸ ಆಗಿ ಇಲ್ಲಿ ಏಕ ಬಾಲ್ಕನಿ ಐತೆ, ಅದಕ್ಕೆ ಈಚೆ ಕಡೆನೇ ತಿನ್ನೋಣ ಅಂತ ಬಂದೆ. ಸೊ ತಿಂಡಿ ತಿಂದು ಮುಗಿಸ್ಬೇಕು ಇವಾಗ.
ಮೊದಲನೇ ದಿನ ಮನೆ ಧೂಳೆಲ್ಲ ಹೊಡೆದು ಎಲ್ಲ ತೆಗೆದು ಕ್ಲೀನ್ ಮಾಡಿದ್ದು. ಹಾಗೆ dressing table, T V stand ಆ ಥರದ್ದೆಲ್ಲ ಕ್ಲೀನ್ ಮಾಡಿದೆ. ಇವತ್ತು ಸೋಕೇಶ್ ಕ್ಲೀನ್ ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತು, ಸೋಕೇಶ್ ಕ್ಲೀನ್ ಮಾಡಬೇಕಾದ್ರೆ ನಿಧಾನವಾಗಿ ಮಾಡಬೇಕು, ಎಲ್ಲ ಗ್ಲಾಸ್ ಇರುತ್ತೆ ಆ್ಯಂಡ್ ಮನೇಲಿ ಗ್ಲಾಸ್ ಹೊಡಿಬಾರ್ದು. ನಾನು ಮಿಸ್ಸಾಗಿ ಕನ್ನಡಿ ಹೊಡೆದು ನನ್ನ ಜೀವನನೇ ಹಾಳಾಯಿತು ಅಂತಲೇ ಹೇಳ್ಬೋದು. ಬಟ್ ಕೆಲವೊಂದು ನಮ್ಮ ಕೈಲಿ ಇರಲ್ಲ, ಬಟ್ ಕೆಲವೊಂದು ಮಿಸ್ಸಾಗೂ ಕೂಡ ಆಗ್ತವೆ. ಬಟ್ ನಮ್ಮ ಏನು ಏನು ಹೇಳ್ತೀನಿ, ನಮ್ಮ ಕೇರ್ಫುಲ್ಲಲ್ಲಿ ನಾವಿರಬೇಕಾಗತ್ತೆ. ಸೊ ದೊಡ್ಡಮ್ಮಂಗೆ ಇಂಥ ಕೆಲಸ ಎಲ್ಲನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಏಜ್ ರಿಲೇಟೆಡ್ ಅಲ್ವಾ. ನನಗೆ ಹೆಲ್ತ್ ಇಶ್ಯೂಸ್ ಇದೆ, ಇನ್ನು ನಮ್ಮ ದೊಡ್ಡಮ್ಮಂಗೂ ಕೆಲವೊಂದು ಇದ್ದೇ ಇರುತ್ತೆ ಎಲ್ರಿಗೂ. ಸೊ ಕಾಮನಾಗಿ ಹಾಗಾಗಿ ಎಲ್ಲವನ್ನ ನಾನೇ ಇಂಥ ಸಣ್ಣ ಸಣ್ಣ ಕೆಲಸಗಳೇ ಜಾಸ್ತಿ ಟೈಮ್ ಹಿಡಿಯೋದು, ಇದನ್ನು ನಾನು ಮಾಡ್ತಾಯಿದ್ದೆ. ಪಾಪ ನಮ್ಮ ದೊಡ್ಡಮ್ಮನೂ ಮಾಡ್ತಾಯಿತ್ತು. ಏನಕ್ಕಂದರೆ ನಾನು ಒಬ್ಳಿಗೆ ಮಾಡೋಕ್ಕೂ ಆಗಲ್ಲ, ನನ್ನ ತಂಗಿಗೆ ರಜೆ ಇಲ್ಲ, ಹಾಗೂ ಕೂಡ ಒಂದಿನ ರಜಾ ಹಾಕೋತೀನಿ ಅಂತ ಹೇಳಿದ್ಲು. ನಾನೇ ಬೇಡ ಅಂತ ಹೇಳಿದೆ, because ನನಗೆ ಬಂದಿರೋದೇ ನಮ್ಮ ದೊಡ್ಡಮ್ಮಂಗೆ ಹೆಲ್ಪ್ ಮಾಡಬೇಕು ಅಂತ ಹೇಳಿ ಒಂದಿನ ರಜಾ ಹಾಕೋತೀನಿ ಹೊರಗಡೆ ಹೋಗೋಣ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಕ್ಲೀನಿಂಗಿಗೆ ರಜಾ ಹಾಕೋಬೇಡ ಅಂದೆ. ಸೊ ಇದು ಆನೆ ನಮ್ಮ ದೊಡ್ಡಮ್ಮ ದೇವ್ರ ಸಮಾನ, ಪೂಜೆ ಮಾಡಬೇಕು ಅಂತ ಹೇಳಿ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ಸೋಕೇಶಲ್ಲಿ ಇಟ್ಟಿತ್ತು. ಅದಕ್ಕೋಸ್ಕರ ತೊಳೆದ್ಬಿಟ್ಟು ಇಡು, ಅರಿಶಿನ ಕುಂಕುಮ ಇಟ್ಬಿಟ್ಟು ಇಡೋಣ ಅಂತ ಹೇಳ್ತು. ಅದಕ್ಕೋಸ್ಕರ ತೊಳಿತಾ ಇದ್ದೆ. ಹಾಗೆ ನಮ್ಮ ಅಣ್ಣ ಬಂದು ಇಬ್ರು ಅವ್ರವ್ರ ಕೆಲಸಕ್ಕೆ ಅಂತ ಹೇಳಿ ಹೋದರು.
ಬಂದು ಹನ್ನೆರಡು ಗಂಟೆ ಐತೆ. ನಮ್ಮ ದೊಡ್ಡಮ್ಮ ನೋಡಿ ಕಿಟಕಿ ಬಿಲ್ಡು ಮಾಡಬೇಕು ಅಂತ ಹೇಳಿ ಸರ್ಪ್ ಏ ಸರ್ಪ್ ಹಾಕ್ಕೊಂಡು ಆ ಥರ ನೀರು ಹಚ್ಚಿ ಆಮೇಲಿಂದ ಒರೆಸೋದಂತೆ. ನಾನು ನೀರು ಎರಚ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಖಾಲಿ ಸೈಡ್ಗೆ ಲೋಟ ಬೀಳಿಸಿದ್ದೆ, ಓಡೋಗಿ ತೊಗೊಬಂದೆ. ಅದಕ್ಕೆ ನಿನಗೆ ಹೆಚ್ಕ ಎರ್ಚಕ್ಕೆ ಬರೋಕ್ಕಲ್ಲ, ನಾನು ಎರಚ್ತೀನಿ ಅಂದ್ಬಿಟ್ಟು ಎರಚ್ತಾ ಇದೆ. ನಾನಿಲ್ಲಿ ಬಟ್ಟೆ ಹಿಡ್ಕೊಂಡು ನಿಂತಿದ್ದೀನಿ, ಒರೆಸ್ಬೇಕು. ಓಹ್, ಸಾಕಾಗೋಯ್ತು ಫ್ರೆಂಡ್. ಯಾಕೆ ಹಿಂಗೆ ಮನೆ ಕ್ಲೀನ್ ಮಾಡ್ತೀಯ ಅಂದರೆ, ಸ್ವಂತ ಮನೇನಂದರೆ ಏನು ದುಡ್ಡು ಕಟ್ಟಕ್ಕಲ್ವಾ, ಬಾಡಿಗೆ ಕಟ್ಟಕ್ಕಲ್ವಾ ಅಂತದೆ ನಮ್ಮ ದೊಡ್ಡಮ್ಮ. ಹಾಕಲ್ಲ ಅಂದರು ಕೇಳಕ್ಕಲ್ಲ ನೋಡಿ ಹೆಂಗೆ ಮಾಡ್ತಾರೆ. ಏನಾದ್ರು ಮಾತಾಡ್ ದೊಡ್ಡಮ್ಮ.
ಅಯ್ಯೋ ಹೊಣೆ, ನಾನು ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ. ನೀವು ನಾನೇನು ರೆಡಿ ಆಗ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ ಹಂಗಾರೆ. ನಾನು ಹೆಂಗಿದ್ದೀನಿ ನೋಡಿ ಒಳಗೆ. ಬಿಡು, ಒರೆಸ್ತೀನಿ ಹೋಗು. ಇನ್ನೇನು ಇದು ಒರೆಸಿದ್ರೆ ಇದು ಒರೆಸ್ಬಿಟ್ಟು ಇದೊಂದು ಟೇಬಲ್ ಒರೆಸ್ಬೇಕು ತಾನೇ.
ಟೇಬಲ್ ನಾಳೆಗೆ ಒರೆಸ್ಕೊಳ್ಳಿ.
ಹೌದಡಮ್ಮ, ನೀನು ಡೈಲಿ ಒಂದೊಂದು ಒರ್ಸೋಕ್ಕಾಗಲ್ಲ ಕದಡಮ್ಮ ನನಗೆ. ಏ ಮತ್ತೆ ನಾನು ಒರೆಸ್ತೀನಿ, ಒರ್ಸೋಳು ನಾನು.
ಈ ನೀನು ಒಂದೇ ದಿನ ಎಲ್ಲಾನು
ನೀನು ಇವತ್ತೊಂದು ವರ್ಷ ನಾಳೆಗೆ ಒಂದು ವರ್ಷ ಏನು ಸಂದು ಮಾಡಿದ್ನೇ ಮಾಡಿ ಕಿಸ್ಬಾಯ್ದ ಸಾರ್ ನನಗೆ ಡೈಲಿ ಅದನ್ನೇ ಮಾಡೋದೇನೋ. ಓ ಚೆನ್ನಾಗದೆ. ಈ ಟೇಬಲ್ ನಾಳೆಗೆ ಒರೆಸ್ಬೇಕಂತ ಇಷ್ಟು ಇಷ್ಟು ಈ ಟೇಬಲ ನಾನೇ ಮಾಡೋಣ ಅದಕ್ಕೆ ಚೆನ್ನಾಗದೆ.
ಯಾವ ಟೇಬಲ್ನೇ ನೀನು ಇವತ್ತು ಒರ್ಸು, ನಾಳೆಗೆ ಹಂಗೆ ಕಾಣುತ್ತೆ.
ನೀವು ಕಸ ಗುಡಿಸ್ಬೇಕಾರೆ ಒಂದು ಬರ್ಬಟ್ಟೆ ಇಟ್ಕೊಂಡು ಡೈಲಿ ಒರೆಸ್ಕೋಬೇಕು.
ಒರೆಸ್ತಾಳೆ ನಿನ್ ತಂಗಿ.
ಹ್ಞೂ ಚೆನ್ನಾಗಿ ಹೇಳ್ತಾ ಇದ್ದಿ. ನಾನು ಇವತ್ತೇ ಇದು ಎಲ್ಲನೂ ಒರೆಸ್ಬಿಟ್ಟು ರೂಮ್ ಮುಗಿಸ್ಬಿಡ್ತೀನಿ.
ಅಯ್ಯೋ, ಇವಳೆ ಯಾಕೆ ಹಿಂಗ್ ರಬ್ಬಜ್ಜಿ ಹೆಂಗ್ ನಿಂತ್ಕೋತಾಳೆ?
ಮತ್ತೆ ಅದೊಂದು ಸಣ್ಣ ಟೇಬಲ ನಾಳೆಗೆ ಒರೆಸು, ಕಿಟಕಿ ಇವತ್ತು ಒರೆಸು ಅಂತಿಲ್ಲ ದೊಡ್ಡಮ್ಮ. ನೆನ್ನೆಲೂ ಹಾಗೆ ಮಾಡಿದೆ. ಆ್ಯಕ್ಚುಲಿ ನೆನ್ನೆಲೇ ಮುಗ್ದೋಗೋದು ಕೆಲಸ.
ಸರಿ ಫ್ರೆಂಡ್ಸ್, ಇದನ್ನು ಈ ಕಿಟಕಿ ಎಲ್ಲ ಕ್ಲೀನ್ ಮಾಡಿ ಆಮೇಲಿಂದ ಬೇರೆ ಕೆಲಸ ಮಾಡ್ಕೋಬೇಕು.
ಫ್ರೆಂಡ್ಸ್, ಇವಾಗ ಹೊರಟು ನಾವು ಶಾಪಿಂಗಿಗೆ. ಅಯ್ಯೋ, ಏನೇನೋ ಎಡವಟ್ಟು ಆಗೋಯ್ತು, ಅದು ಮುಂದೆ ನೋಡ್ತೀರಾ ನೀವೇ ವೀಡಿಯೋದಲ್ಲಿ ಕಂಪ್ಲೀಟಾಗಿ ನೋಡಿ ಏನೇನೆಲ್ಲ ಎಡವಟ್ಟಾಯಿತು, ನಾನು ಏನಕ್ಕೆ ಬೈಸ್ಕೊಂಡೆ, ಏನಕ್ಕೆ ವೀಡಿಯೋ ಡಿಲೀಟ್ ಆಯಿತು ಅಂತ ಹೇಳಿ. ಆ್ಯಂಡ್ ತುಂಬ ಜನ ನಿಮ್ಮ ಅಡ್ರೆಸ್ ಎಲ್ಲಿ, ಯಾವ ಏರಿಯಾ ಅಂತ ಹೇಳ್ತಿದ್ರು. ಅಡ್ರೆಸ್ ಎಲ್ಲ ಬೇಡ ಸುಮ್ಮನೆ, ಬಟ್ ಒಂದು ಅಂತ ಹೇಳಿದ್ರೆ ಮಂಜುನಾಥ್ ನಗರ ನಿಯರ್ ಅಂತ ಹೇಳ್ತೀನಿ ನಾನು.
ಹಾಕಿದ್ದೀರ ಕಮೆಂಟಲ್ಲಿ ನೀವು ಯಾವ ಏರಿಯಾ ಅಂತ ಹೇಳಿ. ಸೊ ಅದೆಲ್ಲ ಹೇಳೋದು ಬೇಡ ಅಂತ ನಾನು ಇಲ್ಲೇ ಪಕ್ಕದಲ್ಲೇ ಜಿಂದಲ ನಾನು ಈ ಥರ ಇವತ್ತು ಈ ಥರ ರೆಡಿಯಾಗಿದ್ದೀನಿ ಫ್ರೆಂಡ್ಸ್. ಇದೆಲ್ಲ ನಂದಲ್ಲ, ನಿಜವಾಗ್ಲೂ ಡ್ರೆಸ್ಸು ನನ್ನ ತಂಗಿ ಡ್ರೆಸ್ಗಳು. ಸೊ ನಾನು ಈ ಥರ ರೆಡಿಯಾಗಿದ್ದೀನಿ. ಇವಾಗ ಹೋಗಬೇಕು. ನಮ್ಮ ದೊಡ್ಡಮ್ಮನೂ ಕೂಡ ರೆಡಿಯಾಗೈತೆ. ದೊಡ್ಡಮ್ಮ ರೆಡಿ ನೋಡಿ. ನಮ್ಮ ದೊಡ್ಡಮ್ಮನ ನನಗೆ ಈ ಸೀರೆ ತುಂಬ ಇಷ್ಟ ಆಯಿತು. ನಮ್ಮ ಅತ್ತಿಗೆ ಸೀರೆ ಆ್ಯಕ್ಚುಲಿ ನಮ್ಮ ಅತ್ತಿಗೆ ಕೊಟ್ಟಿದ್ದಾರೆ. ಆಫ್ ಮಾಡಿ ದೊಡ್ಡಮ್ಮ, ಅದು ಫೋನ ಸೌಂಡ್ ಕೇಳಿಸ್ತದೆ ನನ್ನ ವೀಡಿಯೋದಲ್ಲಿ. ನಮ್ಮ ಅತ್ತಿಗೆ ಸೀರೆ ನೋಡಿ ಎಷ್ಟು ಚೆನ್ನಾಗೈತೆ ಇದು ಸೀರೆ. ಅಮ್ದ ದೊಡ್ಡಮ್ಮ ಯಾರೋ ಕಮೆಂಟ್ ಹಾಕೋರೆ ನಿಮ್ಮ ಅಣ್ಣ ಅತ್ತಿಗೆ ಎಲ್ಲ ಅಂತ.
ದಾವಣಗೆರೆ ದಾವಣಗೆರೆಯಲ್ಲಿ ಕೆಲಸ ಅವಳಿಗೆ, ಅಲ್ಲಿ ಮನೆ ಮಾಡಿದೀವಿ.
ಜೋರಾಗಿ ಹೇಳು.
ಅವಳು ಅಲ್ಲಿ ಕೆಲ್ಸಕ್ಕೆ ಹೋಯ್ತಾಳೆ. ನನ್ನ ಮಗ ಕೆಲಸ ಅದೇ
ಶಾಪ್ ಐತೆ, ಡ್ರೈ ಫ್ರೂಟ್ಸು ಮತ್ತು ಎಲ್ಲದು ಶಾಪ್ ಐತೆ.
ದೊಡ್ಡ ಅಂಗಡಿ ಐತಿ, ಎಲ್ಲ ಹೋಲ್ಸೇಲ್ ಥರ.
ಅಲ್ಲೂ ಇರುತ್ತೆ ಇಲ್ಲೂ ಇರುತ್ತೆ. ಹಬ್ಬಕ್ಕೆ ಬರ್ತಾರೆ ರಜೆ ಇದ್ದರೆ ಅಲ್ವಾ?
ಹೋಗಕ್ಕಾಗಲ್ಲ. ಹಬ್ಬಕ್ಕೆ ಬರ್ತಾಳೆ ರಜಾ ಸಿಕ್ಕಿದ್ರೆ ಕರೀಬೇಕು.
ಅವ್ರು ಏನು ಕೆಲಸ ಮಾಡ್ತಾರೆ ಹೇಳು ಅಂದರೆ ಒಬ್ರು ಕಮೆಂಟ್ ಹಾಕೋ ನಿಮ್ಮ ಅಣ್ಣ ಅದಕ್ಕೆ ಎಲ್ಲಿ ಕಾಣ್ತಾ ಇಲ್ವಲ್ಲ ಅಂತ.
ಇಲ್ಲ,
ಅಂದ್ರೆ ನಮ್ಮ ಪುಟ್ಟಣಿಯ ಫ್ರೆಂಡ್ಸ್ ನಾನು ವೀಡಿಯೋಗೆ ಬರಲ್ಲ, ಯಾಕಂದರೆ ಅವ್ರಿಗೆ ಸ್ವಲ್ಪ ಅದೆಲ್ಲ ಇಷ್ಟ ಆಗೋದಿಲ್ಲ. ಅಂದರೆ ನಾನು ವೀಡಿಯೋ ಮಾಡೋದು ನಮ್ಮ ಚಿಕ್ಕಣ್ಣಂಗೆ ಅಷ್ಟು ಇಷ್ಟ ಇಲ್ಲ, ಅದಕ್ಕೋಸ್ಕರ ಅವ್ರು ವೀಡಿಯೋದಲ್ಲಿ ಬರ್ತಾ ಇಲ್ಲ. ನಮ್ಮ ಅಣ್ಣ ವೀಡಿಯೋದ ಹಿರಿಯ ಅಣ್ಣ ನಮ್ಮ ಪ್ರವೀಣ್ ಅಣ್ಣಯ್ಯ ಬರ್ತಾರೆ, ನಮ್ಮ ಚಿಕ್ಕಣ್ಣ ಬರಲ್ಲ ಅಷ್ಟೇನೆ. ನಮ್ಮ ಅತ್ತಿಗೆ ಹೇಳ್ದೊಡಮ್ಮ, ನಮ್ಮ ದೊಡ್ಡಮ್ಮನ ಬಾಯಲ್ಲೇ ಹೇಳಿಸ್ತೀನಿ. ಅತ್ತಿಗೆಗೆ ಏನು ಕೆಲಸ?
ಅವಳಿಗೆ ಗೌರ್ಮೆಂಟ್ ಕೆಲಸ, ಇದು professor
Professor, lecturer friends. So ಅವರು ಎಮ್ ಕಾಮ್ ಮಾಡಿ
lecturer. ಇನ್ನೊಂದು ವರ್ಷ ಎರಡು ವರ್ಷ ಹೋದ್ರೆ ಅವಳಿಗೆ ಇದು ಪ್ರಮೋಷನ್ ಆಗಿ ಇದು ಬೇರೆ ಸಿಗ್ತದೆ ಆ ಪೋಸ್ಟ್.
ಅಂದರೆ ಪ್ರೊಫೆಸರ್ ಅಂತ ಇನ್ನೊಂದು, ಈಗ ಲೆಕ್ಚರರ್ ಅವರು ಗೌರ್ಮೆಂಟ್ ಆಗಿದೆ.
ಹ್ಮ್
ಸೊ ದಾವಣಗೆರೆಗಾಯಿತು ಅಂತೇಳಿ ಅವ್ರು ಮದುವೆ ಆದ
ಹ್ಮ್.
ಹದಿನೈದು ದಿನಕ್ಕೆ ಡ್ಯೂಟಿಗೆ ಜಾಯ್ನ್ ಆಗಬೇಕಾಗಿತ್ತು, ಏನು ಮಾಡೋಕ್ಕಾಗಲ್ಲ. ಅವ್ರ ಮದುವೆಕ್ಕಿಂತ ಮುಂಚೆನೇ ಸೆಲೆಕ್ಷನ್ ಲೆಟರ್ ಬಂದಿತ್ತು. ಮದುವೆ ಆದ ಒಂದು ಹದಿನೈದು ದಿನಕ್ಕೆ ಹೋಗಿ ಡ್ಯೂಟಿಗೆ ಜಾಯ್ನ್ ಆದರು. ಸೊ ನಮ್ಮ ಅತ್ತಿಗೆ ಬರ್ತಾರೆ, ತುಂಬ ಕಮೆಂಟ್ಸ್ ಅದೇ ಇದೆ ನಿಮ್ಮ ಅತ್ತಿಗೆ ಬಗ್ಗೆ. ಖಂಡಿತ ವಿಡಿಯೋ ತೋರಿಸ್ತೀನಿ ಅವರು ಬಂದಾಗ ಹಬ್ಬಕ್ಕೆ. ಆ್ಯಂಡ್ ಸ್ವಂತ ಮನೆನಾ ಅಂತ ಕೇಳ್ತಾ ಇದ್ದೀರಾ, ಅದಕ್ಕೆಲ್ಲ ಒಂದು ಕ್ವೆಶನ್ ಆ್ಯಂಡ್ ಆನ್ಸರ್ಸ್ ರೌಂಡ್ ಮಾಡಿ ನಿಮಗೆ ಉತ್ತರನ ಕೊಡ್ತೀನಿ. ಸೊ ಕೇಳಬಹುದು ಕ್ವೆಶನ್ಸು, ಬಟ್ ನಮ್ಮ ಬಗ್ಗೆ ಕೇಳಿ, ಬೇಡದೆ ಹೋದವ್ರ ಬಗ್ಗೆ ಬೇಡ. ಸುಮ್ಮನೆ ಉರ್ಕೊಂಡು ಸಾಯ್ತಾರೆ. ಆಮೇಲಿಂದ ನಾನು ವೀಡಿಯೋಸ್ಗಳೆಲ್ಲ ನೋಡ್ತಾ ಇರ್ತಾರೆ. ಸೊ ನಾನು ಖುಷಿಯಾಗಿರೋದು ಕೆಲವೊಬ್ರಿಗೆ ಇಷ್ಟನೇ ಇಲ್ಲ, ಯಾವಾಗಲೂ ಹತ್ಕೊಂಡೇ ಇರೋಕ್ಕಾಗತ್ತಾ? ಸೊ ಅಳೋ ಟೈಮಲ್ಲಿ ಅಳ್ತೀನಿ, ನಗೋ ಟೈಮಲ್ಲಿ ನಗ್ತೀನಿ. ಸೊ ಏನು ಮಾಡೋಕ್ಕಾಗೋದಿಲ್ಲ. ಹತ್ಕೊಂಡು ವೀಡಿಯೋ ಮಾಡಿದ್ರು ನೀನು ಹತ್ಕೊಂಡು ವೀಡಿಯೋ ಮಾಡ್ತೀಯಾ, ನೋಡೋಕ್ಕಾಗಲ್ಲ, ಏನು ಡೈಲಿ ಅದೇ ಇರುತ್ತೆ ಅಂದರು. ನಗಾಡ್ಕೊಂಡು ಮಾಡಿದ್ರೆ ಓವರು ಅಂದರು. ಹಂಗೆ ವೀಡಿಯೋ ಮಾಡಿದ್ರೂ ಕಷ್ಟ ಆಗ್ಬಿಟ್ಟಿದೆ ಫ್ರೆಂಡ್ಸ್ ಇವಾಗ, ಏನು ಮಾಡೋದು.
ಅದೇನು ಬಂದದೋ ದರಿದ್ರ ಗೊತ್ತಿಲ್ಲ. ಪಾಪ ನಮ್ಮ ದೊಡ್ಡಮ್ಮ ಮಾತಾಡಿರೋದು ಅರ್ಧ ಕೇಳಿಸ್ತೈತೆ, ಅರ್ಧ ಕೇಳಿಸ್ತಾ ಇಲ್ಲ. ನಾನು ಮಾತಾಡಿರೋದು ಅದ್ರ ಅರ್ಧ ಕೇಳಿಸ್ತೈತೆ, ಅರ್ಧ ಕೇಳಿಸ್ತಾ ಇಲ್ಲ. ಸೊ ನಮ್ಮ ಅತ್ತಿಗೆ ಬಗ್ಗೆ ಕೇಳಿದ್ರಲ್ವ, ಬರ್ತಾರೆ ರಜೆ ಇದ್ದರೆ ಹಬ್ಬಕ್ಕೆ, ಅವಾಗ ಖಂಡಿತ ಅವ್ರನ್ನ ತೋರಿಸ್ತೀನಿ. ಸೊ ಅವರು ಲೆಕ್ಚರರ್ ಆಗಿರೋದ್ರಿಂದ ಗೌರ್ಮೆಂಟ್ ರಜೆ ಇದ್ದಾಗ ಒನ್ ಡೇ ಟೂ ಡೇಸ್ ಇರುತ್ತಾರೆ.
ದಾವಣಗೆರೆಯಿಂದ ಇಲ್ಲಿಗೆ ಬರಬೇಕು, ಹಾಗಾಗಿ ಬರ್ತಾರೆ. ಅದೇ ನಾನು ನೋಡೋಣ, ಹಬ್ಬಕ್ಕೆ ಬಂದರೆ ಖಂಡಿತ ತೋರಿಸ್ತೀನಿ. ಇವಾಗ ನಾವು ಶಾಪಿಂಗ್ ಹೋಗ್ತಾ ಇದ್ವಿ. ಸೊ ಈ ಥರ ಡ್ರೆಸ್ ಹಾಕಿದ್ದೀನಿ. ನಮ್ಮ ದೊಡ್ಡಮ್ಮ ಬೇರೆ ಡ್ರೆಸ್ ಚೆನ್ನಾಗಿಲ್ಲ ಅಂತ ಹೇಳ್ತೈತೆ. ಸೊ ಮನೆಗೆ ಏನೇನೋ ಬೇಕಂತೆ ಹಬ್ಬಕ್ಕೆ, ಅದನ್ನು ತೊಗೊಬರೋಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ಮೊಬೈಲ್ ಹಾಕೋತೀನಿ. ಸೊ ಬನ್ನಿ ಫ್ರೆಂಡ್ಸ್ ಹೋಗೋಣ. ಆ್ಯಂಡ್ ನನ್ನ ಇವತ್ತಿನ ಇದು ಔಟ್ಫಿಟ್ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಿ ನಮ್ಮ ದೊಡ್ಡಮ್ಮ ಈ ಟಾಪ್ ಬೇಡ ಬೇಡ ಅಂತಿತ್ತು, ನನಗೇನೋ ಇಷ್ಟ ಆಯಿತು ಅಂತೇಳಿ ಹಾಕೊಂಡಿದ್ದೀನಿ.
ಅಂತೀಯಲ್ಲ.
ಹ್ಞೂ ನೋಡು, ವಯಸ್ಸಾಯ್ತು ನಂಗೆ, ನಡೆಯೋಕೈತೆ ಇಲ್ಲ. ಚಾರ್ಜ್ ಬೇರೆ ಇಲ್ಲ ಫ್ರೆಂಡ್ಸ್, ಚಾರ್ಜೇ ಹಾಕೊಳ್ಳಿಲ್ಲ ನಾನು. ಬರೀ ಇಪ್ಪತ್ತೈದು ಪರ್ಸೆಂಟ್ ಅದೇ. ನನ್ನ ಫೋನ್ ಏನಾದ್ರು ಸ್ವಿಚ್ ಆಫ್ ಆದರೆ ನಮ್ಮ ದೊಡ್ಡಮ್ಮನ ಫೋನಲ್ಲಿ ವೀಡಿಯೋ ಮಾಡ್ಕೋತೀನಿ ಅಷ್ಟೇ.
ಶಾರ್ಟ್ ಕಟ್ಟಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೋಯ್ತಾ ಇದ್ದೋ. ಜಿಂದಾಲ್ ಅಪಾರ್ಟ್ಮೆಂಟ್ ಇದೆಯಲ್ವ, ಅಲ್ಲಿ ಬಸ್ ಸ್ಟಾಪ್ ಇದೆಯಲ್ಲ, ಅಲ್ಲಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಚಾರ್ಜ್ ಬೇರೆ ಇರಲಿಲ್ಲ. ನಾನು ವಟ ವಟ ಅಂತ ಮಾತಾಡಿರೋದು ಕೇಳಿಸ್ತಾ ಇಲ್ಲ. ನನ್ನ ಮೊಬೈಲ್ ತೊಗೊಂಡೋಗಿ ಎಲ್ಲರೂ ಹಾಕಬೇಕು. ಹಾಗೂ ಒಟ್ಟರಿತದೆ, ಹಾಕೋಕ್ಕೂ ಹಾಕಲ್ಲ. ಕಷ್ಟಪಟ್ಟು ತೊಗೊಂಡಿದ್ದು, ಏನು ಮಾಡೋದು, ವೀಡಿಯೋ ಮಾಡೋಕ್ಕೂ ಆಯ್ತಾ ಇಲ್ಲ, ತಲೆ ಕೆಟ್ಟೋಗ್ಬಿಟ್ಟಿತ್ತು ನಿನ್ನೆ ಮೊನ್ನೆ ಎಲ್ಲ. ನನಗೆ ತುಂಬ ಜನ ಕಾಮೆಂಟ್ಸ್ ಹಾಕಿದ್ದಾರೆ, ನಾನು ಈ ಡ್ರೆಸ್ಸಲ್ಲಿ ಏನು ಕಲ್ಚರ್ ಇಲ್ದೇ ಡ್ರೆಸ್ ಹಾಕಿದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಒಂದು ರೀಲ್ಸ್ಗೆ ಹಾಗೆ ಹಾಕಿದೆ, ನಮ್ಮ ದೊಡ್ಡಮ್ಮನೆ ವೀಡಿಯೋ ಮಾಡಿತ್ತು. ನಮ್ಮ ಮನೆಯವ್ರಿಗೆ ಸಮಸ್ಯೆ ಇಲ್ಲ, ಇವ್ರಿಗೆಲ್ಲ ಏನು ಸಮಸ್ಯೆ? ಅವ್ರು ಯಾರು ಕಮೆಂಟ್ ಹಾಕಿರೋರು ಯಾರು, ಯಾಕಷ್ಟು ಹುರ್ಕೋತಿದ್ದಾರೆ ಅಂತ ನನಗೆ ಗೊತ್ತು. ಆ್ಯಕ್ಚುಲಿ ರಿಪ್ಲೈ ಕೊಟ್ಟಿದ್ದೀನಿ, ಸರಿಯಾಗಿ ಹೋಗ್ತಿದ್ದೀನಿ. ಬಟ್ ಹೇಳೋದು ಫಾರ್ ಎಕ್ಸಾಂಪಲ್ ನನ್ನದೇ ನಾನು ಹೇಳ್ಕೊತೀನಿ, ಸೀರೆ ಹಾಕ್ಕೊಂಡ್ರೆ ಸ್ವಲ್ಪ ಕಾಣೆ ಕಂಡೇ ಕಾಣುತ್ತೆ ಸೀರೆ ಹಾಕ್ಕೊಂಡ್ರೆ. ಅಂಥದ್ರಲ್ಲಿ ಜೀನ್ಸಲ್ಲಿ ಫುಲ್ ಕವರ್ ಆಗಿದೆ ಆಯಿತಾ. ಕಲ್ಚರ್ ಇಲ್ಲದೆ ಇರೋ ಥರ ನಾನು ಏನೂ ಹಾಕ್ಕೊಂಡಿಲ್ಲ ಡ್ರೆಸ್ನ. ಆ್ಯಂಡ್ ನನಗೆ ಗೊತ್ತು ಎಲ್ಲಿ ಯಾವ್ಯಾವ ಥರ ಹಾಕೋಬೇಕು ಅಂತ. ಊರಲ್ಲಿದ್ದಾಗ ಹಳ್ಳಿಲಿದ್ದಾಗ ಹೇಗೆ ಹಾಕೋಬೇಕು, ಸಿಟಿಗೆ ಬಂದಾಗ ಹೇಗೆ ಹಾಕೋಬೇಕು, ಅಥವಾ ಯಾವ್ಯಾವ ಪ್ಲೇಸ್ಗೆ ಹೋದಾಗ ಯಾವ್ಯಾವ ರೀತಿ ಡ್ರೆಸ್ಸಸ್ ಹಾಕೋಬೇಕು ಅಂತ ನನಗೆ ಗೊತ್ತು. ಸೊ ನಿಮ್ಮಷ್ಟು ನಾನು ಓದಿಲ್ಲ, ಬಟ್ ನೋಡ್ಕೊಂಡು ಕಮೆಂಟ್ ಹಾಕಿ ಅಷ್ಟೇ ನಾನು ಹೇಳೋದು. ಸೊ ನಾವು ಬಸ್ಸಲ್ಲೇ ಹೋಗ್ತಾ ಇದ್ದೋ, ಬಸ್ ಚಾರ್ಜ್ ಫ್ರೀ ಅಲ್ವಾ, ಅದಕ್ಕೋಸ್ಕರ.
ಪೂಜೆಯ ಸತ್ಯಧರ್ಮಾಯ ಕಾಂಡಾರ.
ಏನೋ ಬಾಗ್ಲಿಗೆ ಹಾರ ತಗೋಬೇಕಂತೆ, ಆ ಥರ ಪ್ಲಾಸ್ಟಿಕ್ ಹಾರಗಳು ಕಾಣ್ತಾ ಇದೆಯಲ್ಲ ಆ ಥರ ನೋಡ್ತಾ ಐತೆ.
ತಪ್ಪು ಹಂಗೆಲ್ಲ ನಾನು ಹೇಳ್ಕೊಡ್ತೀನಿ ಮಾಡು.
ನಡಿ ದೊಡಮ್ಮ ಒಳಗಡೆ, ಆಚೆ ಕಡೆಲ್ಲ ನೋಡ್ತಾ ಐತೆ ಫ್ರೆಂಡ್ಸ್, ಹೋಗೋಣೋ ಬೇಡವೋ ಒಳಗೆ ಅಂತ. ನೋಡಿ ಈ ಥರ ತಗೋಬೇಕಂತೆ. ಇವಾಗ ಬಳೆ ತಗೋತಾ ಐತೆ.
ಎರಡು ಎಂಟು ಕೊಡಿ.
ಅದೇನೋ ಮನೆಗೆ ಅರಿಶಿನ ಕುಂಕುಮಕ್ಕೆ ಯಾರಾದರೂ ಬಂದವ್ರಿಗೆ ಅರಿಶಿನ ಕುಂಕುಮ ಜೊತೆ ಬಳೆ ಕೊಡೋಕ್ಕೆ.
ಎಲ್ಲಕ್ಕೂ ಅವರು ಎರಡು ಎಂಟಾದ್ರೆ ಐವತ್ತು ರೂಪಾಯಿ.
ಯಾಕೆ ದೊಡಮ್ಮ? ಹಾಂ, ಅದೆಂಗೆ ಎರಡು ಎಂಟಕ್ಕೆ ಬೇರೆ ಎರಡು ಆರಕ್ಕೆ ಬೇರೆ ಅಂತ ಯಾರು? ವಾ, ಒಬ್ಬೊಬ್ಬರು ಒಂದೊಂದು ಥರ ವ್ಯಾಪಾರ. ಸೈಜ್ ವೇರಿಯೇಷನ್ ಆದ್ರೇನು ಒಂದೇ ರೈಟ್ ಇರ್ಬೇಕು ತಾನೇ. ಒಂದೈತೆ ಅರಿಶಿನ ಕುಂಕುಮ ತಗೊಳಕಂತೆ. ಮನೇಲಿ ಅವೇ, ಮನೇಲಿದ್ರುವೆ ಅವ ಏನೋ ಏನಿದು ನೀರ್ ಥರ ಬತ್ತೈತಲ್ಲ, ಅದನ್ನ ಯೂಸ್ ಮಾಡಬಾರ್ದು ಅಂತೇಳಿ ಹೊಸ್ದಾಗಿ ತಗೋಬೇಕು ಅಂತೇಳಿ ತಗೋತಾ ಐತೆ. ಇದೇನ್ ದೊಡಮ್ಮ ನೀರ್ ಥರ ಬತ್ತೈತೆ ಮಳೆನು?
ಟ್ಯಾಂಕ್ ತುಂಬಿದೆ.
ಹೌದಾ, ನಾನು ಇದೇನಿದು ನೀರು ಅಂತೀನಿ. ಅರಿಶಿನ ಕುಂಕುಮ ತಗೋತೈತೆ, ನೋಡೋಣ ಇನ್ನು ಏನೇನು ತಗೊಳುತ್ತೆ ಅಂತ ಗೊತ್ತಿಲ್ಲ. ನನಗೆ
ಏನು ದುಡ್ಡಿಲ್ಲ ಕಣವ, ಏನು ಕೇಳಬೇಡ ಅಂದದೆ. ಯಾರದಕ್ಕೆ ನಾವು ನಾವೇನು ತಗೊಳ್ಳಲ್ಲ, ಏನಾದರೂ ಚಾಟ್ಸ್ ಅಥವಾ ಆ ಥರ ಏನಾದ್ರು ತಿಂದ್ಬಿಟ್ಟು ಹೊರಡೋದೇನೆ. ನೋಡೋಣ ಏನೇನು ತಗೊಳುತ್ತೆ ದೊಡ್ಡಮ್ಮ ಮನೆಗೆ ಅಂತ. ಗೊತ್ತೈತೆ ನಮ್ಮ ದೊಡ್ಡಮ್ಮ ಹಾರ ನೋಡೋಕ್ಕೆ. ನಡಿ ದೊಡ್ಡಮ್ಮ, ಒಳಿಕಾರುವೆ. ನೋ ಸ್ಲಿಪ್ಪರ್ ಬಿಡ್ಬೇಕಂದ್ಬಿಡು ಆಚೆ ಕಡೆಗೆ. ನೋಡ್ ದೊಡ್ಡಮ್ಮ, ಇದು ಚೆನ್ನಾಗವೆ, ನಂಗೇನೋ ಇಷ್ಟ ಅದು, ನಿನ್ನಿಷ್ಟ.
ನೋಡ್ತಾ ಯಾವ
ಅದೇ ಕೈಲಿ ಹಿಡ್ದಿರೋವು. ಆಗ್ಲೂ ತೋರಣ ಹುಡುಕ್ತಿದ್ವಲ್ವಾ, ಒಂದ್ ಸಿಂಗಲ್ ಪೇರ್ ಇದೆ, ಇನ್ನೊಂದ್ ಪೇರ್ ತಗೋಬೇಕು ಅಂತ ಹೇಳಿ ಹುಡುಕ್ತಾ ಇದ್ದಿದ್ದು. ಒಂದ್ ಅಂಗಡಿಗೆ ಹೋದೆ, ಅದೊಂಥರ ದೊಡ್ಡ ಅಂಗಡಿನೇನೆ. ಲಾಸ್ಟ್ ಟೈಮ್ ಅದೇ ಅಂಗಡಿಲಂತೆ ದೊಡ್ಡಮ್ಮ ತಗೊಂಡಿದ್ದು. ಆ ಅಂಗಡಿಗೆ ಇಷ್ಟು ದೂರ ಹುಡುಕೊಂಡು ಹೋದು. ನಾನು ನಮ್ ದೊಡ್ಡಮ್ಮ ಬಂದಿದ್ ವಿಡಿಯೋ ಮಾಡಿದೆ. ತಕೋ ದೊಡ್ಡಮ್ಮ, ವಿಡಿಯೋ ಮಾಡ್ತಾ ಇದ್ರು. ಅಮ್ಮ ಏನಕ್ಕಮ್ಮ ವಿಡಿಯೋ ಮಾಡ್ತೀಯಾ, ಡಿಲೀಟ್ ಮಾಡು, ನನ್ನ ಅಂಗಡಿ ನಾನೇ ಹಾಕತ್ತೀನಿ ಯೂಟ್ಯೂಬ್ಗೆ ಅಂದೆ. ಯೂಟ್ಯೂಬ್ಗೆ ಏನಕ್ಕೆ ಹೋಗ್ತೀಯ, ಡಿಲೀಟ್. ಅದು ಅದು ಒಂಥರ ಸೌಜನ್ಯನೇ ಇಲ್ಲ, ಒಂಥರ ರ್ಯಾಶ್ ಆಗಿ. ನಾನು ಅಯ್ಯೋ ನಂದೇ ತಪ್ಪು, ಅವ್ರ ಅಂಗಡಿದ ಪರ್ಮಿಷನ್ ಇಲ್ದೇ ವಿಡಿಯೋ ಮಾಡಿದ್ದು ನಂದೇ ತಪ್ಪು ಸರಿ ಅಂದ್ಬಿಟ್ಟು, ನೋಡಿ ಆಂಟಿ ಬೇಡ ಅಂದರೆ ಡಿಲೀಟ್ ಮಾಡ್ತೀನಿ ಅಂತೇಳಿ ಡಿಲೀಟ್ ಮಾಡಿದೆ. ಅಂದ್ರೆ ನಮ್ಮ ದೊಡ್ಡಮ್ಮ ಅಂತೂ, ನೀವೇನು ಅಷ್ಟು ರ್ಯಾಶ್ ಆಗಿ ಮಾತಾಡ್ತೀರಾ, ಅದನ್ನೇ ನಿಧಾನಕ್ಕೆ ಕೇಳಿ ಮಾಡಬೇಡಿ ಅಂತವ, ಅದ್ರಲ್ಲೇನು ತಪ್ಪು ಅಂತ ನಮ್ಮ ದೊಡ್ಡಮ್ಮ ಅಂತೂ. ಅದಕ್ಕೆ ಒಂಥರ ರೇಗಾಡ್ಬಿಟ್ರು. ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಈ ಥರ ಆಗಿದ್ದು ಬೇಜಾರಾಗೋಯ್ತು ಫ್ರೆಂಡ್ಸ್. ಈ ಅಂಗಡಿಲಿ ತಗೊಂಡು ಅಲ್ಲಿ ಚೇಂಜ್ ಏನೋ ಇಸ್ಕೊಬರಕ್ಕೆ ಅಂತೇಳಿ ನಿಂತೈತೆ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಯಾವ್ದು ತಗೊಂಡಿದೆ ಅಂತ. ಬೇಕ್ರಿ ಬೇಕ್ರಿಲಿ ತಿನ್, ಬೇಕ್ರಿಲಿ ಬೇಡ ನನಗೆ, ಗೋಲ್ಗಪ್ಪ ತಿಂತೀನಿ ನಾನು. ನೀನ್ ಬೇಕಾದ್ರೆ ತಿನ್ನು, ನೀನ್ ಗೋಲ್ಗಪ್ಪ ತಿನ್ನಲ್ಲ ಅಲ್ವಾ ಫ್ರೆಂಡ್ಸ್. ಮತ್ತೆ ಈ ಅಂಗಡಿಲೂ ನಮ್ ದೊಡ್ಡಮ್ಮ ಕಿರಿ, ಆ ಅಂಗಡಿಲಿ ನಾನು ಬೈಸ್ಕೊಂಡೆ, ಈ ದೊ ಈ ಅಂಗಡಿಲಿ ನಮ್ ದೊಡ್ಡಮ್ಮ ಕಿರಿಕ್ ಮಾಡ್ಕೊಂಡ್ ಬಂದದೆ.
ತಿಂತೀನಿ.
ಲಾ ನಾವು ಫಸ್ಟ್ ಕೇಳ್ಕೊಂಡು ಹೋದು, ಬಟ್ ಕಲರು ನಾವು ನಮಗೆ ಬೇಕಾಗಿರೋ ಪೇರ್ ಸಿಂಗಲ್ ಪೇರ್ ಬೇಕಲ್ಲ ಅಂತ ಹೇಳಿ ನಾವು ಹೋಗಿದ್ದು. ಸಿಗ್ಲಿಲ್ಲ ಅಂದ್ರೆ ಇಲ್ಲೇ ತಗೊಳ್ಳೋಣ ಅಂತ. ಆಗ ಎರಡಕ್ಕೆ ಅಂದ್ರೆ ಎರಡು ಒಂದು ಸೆಟ್ಟು ಒಟ್ಟಿಗೆ ಎರಡು ಬರುತ್ತೆ, ಎರಡಕ್ಕೆ ಇನ್ನೂರು ರೂಪಾಯಿ, ಒಂದಕ್ಕೆ ನೂರು ನೂರು ಅಂತ ಹೇಳಿದ್ದು. ಇವಾಗ ಹೋಗಿ ಪ್ಯಾಕ್ ಮಾಡಿಸ್ಕೊಂಡು ದುಡ್ಡು ಕೊಡಕ್ ಹೋದ್ರೆ ಇನ್ನೂರ ನಲ್ವತ್ತು ಅಂತ ಹೇಳ್ತಾವ್ರೆ. ಅದಕ್ಕೆ ನೋಡಮ್ಮ, ಆಗ ಇನ್ನೂರು ಅಂತ ಹೇಳಿದ್ರೆ ಈಗ ಇನ್ನೂರ ನಲ್ವತ್ತು ಅಂತ ಹೇಳ್ತಾ ಇದೀರಲ್ಲ, ಬೇಡ ಅಂದ್ಬಿಟ್ಟು ವಾಪಸ್ ಇಟ್ಬಿಟ್ಟು ಬಂದದೆ.
ತಡಿ
ನಾನೇ ಕೇಳಿಸ್ಕೊಂಡಿದೀನಿ, ಅಲ್ಲಿ ಲೇಡೀಸ್ ಇದ್ರಲ್ಲ ಅವರು ಇನ್ನೂರು ಎರಡರಿಂದ ಅಂತ ಹೇಳವ್ರೆ, ಈಗ ದುಡ್ಡು ಕೊಡಕ್ ಹೋದ್ರೆ ಇನ್ನೂರ ನಲ್ವತ್ತು ಅಂತ. ನೋಡಿ ಹೆಂಗ್ ಮೋಸ ಮಾಡ್ತಾರೆ ಒಬ್ಬೊಬ್ರು, ಒಂದೊಂದ್ ಥರ ರೈಟ್ ಹೇಳಿ ಮೋಸ ಮಾಡ್ತಾರೆ. ವಾಪಸ್ ಅದನ್ನು ವಾಪಸ್ ಕೊಟ್ಟು ಈಗೇನೋ ಹೂ ತಗೋಬೇಕು ಅಂತ ಹೇಳಿ ನೋಡ್ತಾ ಐತೆ
ಕೊಟ್ಟಿರೋ ನಾನು ಇಟ್ಕೊಂಡು
ದೊಡ್ಡಮ್ಮ. ಚಿಕ್ಕವ ನೀನ್ ಇಕ್ಕೊಳಕಾಯ್ತದ.
ತಕೋತೀನಿ ನಿನ್ ಮಾತದ ಮೇಲೆ ನಾನು ಒಂದೆರಡು.
ಇವಾಗ ಎಲ್ಲಿಂದ ಎಂಟನೇ ಮೈಲಿಗೆ ಬಂದು ಎಂಟನೇ ಮೈಲಿಂದ ಮತ್ತೆ ಇಲ್ಲಿ ಮಾರಿಸನ್ ಅಂತ ಸ್ಟಾಪ್ ಕೊಡ್ತಾರೆ. ಮಾರಿಸನಲ್ಲಿ ಇಳ್ಕೊಂಡು ಮಂಜುನಾಥ್ ನಗರಕ್ಕೆ ಹೋಯ್ತಾ ಇದೀವಿ. ಅಲ್ಲೇನಾರು ಸಿಕ್ಕರೆ ಅಪ್ಪ ನಂಗೆ ಆಯ್ತಿಲ್ಲ ಫ್ರೆಂಡ್ಸ್, ಯಾಕೋ ಅಪ್ರೂಪಕ್ಕೆ ಓಡಾಡ್ತಿದ್ದೀನಲ್ವಾ, ಬಿಸಿಲು ಮತ್ತು ವೆಹಿಕಲ್ ಸೌಂಡು ಗಜಿ ಬಿಜಿ. ಇಷ್ಟು ದಿನ ಹಳ್ಳಿಲಿದ್ದು ಅಪ್ರೂಪದಂಗೆ ಬಂದು ಓಡಾಡಿದ್ರೆ ಒಂಥರ
ಏನೋ ಒಂಥರ ಫೀಲಿಂಗ್ ಅನ್ಕಂಫರ್ಟಬಲ್, ಎಲ್ಲೋ ಬಂದ್ಬಿಟ್ಟಿದ್ದೀನಿ ಏನೋ ಅನ್ನಿಸ್ತೈತೆ. ಮುಂಚೆ ಎಲ್ಲ ಇದ್ದೆ, ಬಟ್ ಇವಾಗ ಅಪರೂಪ ಆಗ್ಬಿಟ್ಟಿದ್ದೀನಲ್ವಾ ಬೆಂಗಳೂರಿಗೆ, ಅದಕ್ಕೆ ಹಿಂಗೆ ಫೀಲ್ ಆಗ್ತಾ ಇದೆಯೇನೋ. ನಮ್ಮ ದೊಡ್ಡಮ್ಮ ಏನು ತಗೊಂಡ್ರೆ ಗೊತ್ತಾ ಫ್ರೆಂಡ್ಸ್, ಅರಿಶಿನ ಕುಂಕುಮನೂ ಗಂಧನೂ ಐವತ್ತು ರೂಪಾಯಿ ತಗೊಬಂದ್ರೆ ಇಲ್ಲಿಂದ ಬಗ್ಲುಗುಂಟೆಗೆ ಹೋಗಿ ಅಲ್ಲೆಲ್ಲ ಸುತ್ತಾಡಿ ಒಬ್ಳು ವೀಡಿಯೋ ಮಾಡಬೇಡ ಅಂದ್ಲು, ಇನ್ನೊಬ್ರು ಹೇಳಿರೋ ದುಡ್ಡನ್ನೇ ಚೇಂಜ್ ಮಾಡಿಬಿಟ್ರು, ಇಷ್ಟಲ್ಲ ಅಷ್ಟು ಅಂತ. ಏನು ತಗೊಳ್ಳಲ್ಲ, ಬರೀ ಅರಿಶಿನ ಕುಂಕುಮ ಗಂಧ ಅಷ್ಟು ತಗೋತು. ಈಗ ಮಂಜುನಾಥ್ ನಗರದಲ್ಲಿ ನೋಡ್ಬಿಟ್ಟು ತಗೊಂಡು ನಡ್ಕೊಂಡು ಹೋಗ್ಬೇಕು. ಮಂಜುನಾಥ್ ನಗರಕ್ಕೂ ನಮ್ಮ ಏರಿಯಾಗೂ ಹತ್ತತ್ರ ಒಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ಆಯ್ತದೆ. ಅಯ್ಯೋ ನೋಡ್ತೀನಿ, ನಂಗೆ ನಡೆಯೋಕ್ಕಾಗಲ್ಲ. ರ್ಯಾಪ್ ಆದರೆ ಕಡಿಮೆಗೆ ಸಿಕ್ಕಿದ್ರೆ ರ್ಯಾಪಿಡೋ ಬುಕ್ ಮಾಡ್ಕೊಂಡು ಹೋಗೋದು, ಜಾಸ್ತಿ ಆದರೆ ಇನ್ನೇನು ಮಾಡೋಕ್ಕಾಗಲ್ಲ. ಏನಾದರೂ ಗೋಲ್ಗಪ್ಪನೋ ಪಾನಿಪುರಿನೋ ತಿಂದ್ಬಿಟ್ಟು ಶಿವ ಅಂತ, ಹಾಂ ಏನು ದೊಡ್ಡಮ್ಮ
ಅಲ್ಲಿ ಬರ್ತಾವ ಬುಕ್ ಮಾಡಿದ್ರೆ ನಡಿ. ಇಲ್ಲಿಂದ ಬುಕ್ ಮಾಡ್ಕೊಂಡು ಹೋಗ್ಬರ್ತಿತ್ತು, ಅಲ್ಲೇಂತ ಬರ್ತವೆ.
ಶಿವ ಅಂತ ಆತಾಗ ನಡ್ಕೊಂಡು ಹೋಗ್ಬಿಡ್ಬೇಕು. ನಂಗೆ ಐತೆ ಎಲ್ಲ ನಮ್ಮ ದೊಡ್ಡಮ್ಮ ನಿಂಗೆ ವಯಸ್ಸಾಗದ ಅಂತದೆ, ನಾನು ಏನು ಮಾಡೋಣ ಫ್ರೆಂಡ್ಸ್. ನಾವು ಇವಾಗ ದೊಡ್ಡಮ್ಮ ನಾನು ಗೋಲ್ಗೊಪ್ಪ ತಿನ್ನೋಣ ಅಂತ ಬಂದು ತಿಂದ್ಬಿಟ್ಟು ಇಲ್ಲಿ ತಗೋತು. ಇಲ್ಲೊಂದು ಬ್ಯಾಂಗಲ್ ಸ್ಟೋರಲ್ಲಿ ಬಳೆನೂ ತೋರಣನು ತಗೋತು. ಸುಮ್ಮನೆ ಬಗ್ಲುಗುಂಟೆಗೆ ಹೋಗಿ ಬಿಸಿಲಲ್ಲಿ ಗರ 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 ಅಂತ ಸುತ್ಕೊಬಂದು ಸುಮ್ಮನೆ ಇಲ್ಲಿ ಮಂಜುನಾಥ್ ನಗರದಲ್ಲೇ ತಗೊಂಡಿದ್ರೆ ಮುಂಚೆಗೆ ಒಳ್ಳೇದಾಗೋದು. ಈಗ ಗೋಲ್ಗೊಪ್ಪ ತಿಂದ್ಬಿಟ್ಟು ಇಲ್ಲಿಂದ ಮಂಜುನಾಥ್ ನಗರದಿಂದ ಹತ್ರನೇ ನಡ್ಕೊಂಡೇ ಹೋಯ್ತೀವಿ. ನಾನಿವಾಗ ಬ್ಯೂಟಿ ಪಾರ್ಲರಿಗೆ ಬಂದೆ, ದೊಡ್ಡಮ್ಮ ಹಂಗೆ ಕಾಣಿಸ್ದೆ. So on the way beauty parlour ಇದೆ, ಇಲ್ಲೇ ನಾನು ದೊಡ್ಡಮ್ಮ ಮನೆಗೆ ಬಂದರೆ ಇಲ್ಲೇ ಐಬ್ರೋ ಮಾಡಿಸೋದು. ಸೊ ಇವ್ರು ಚೆನ್ನಾಗಿ ಮಾಡ್ತಾರೆ ಅಕ್ಕ, ನನಗೆ ಇಷ್ಟ ಪರ್ಸ್ನಲ್ ಆಗಿ, ಅದಕ್ಕೆ ಐಬ್ರೋ ಮಾಡ್ಸೋಣ ಅಂತ ಬಂದೆ. ದೊಡ್ಡಮ್ಮ ಹಾಗೆ ಹಳಸ್ತಿಂಡು ತಿನ್ಕೊಂಡು ನಡ್ಕೊಂಡು ಹೋಯ್ತಾ ಐತೆ, ನೀನು ಬಾ ನಾನು ಹೋಗ್ತೀನಿ ಅಂತೇಳಿ ಮನೆ ಕೀ ಇಸ್ಕೋತು. ಸೊ ದೊಡ್ಡಮ್ಮ ಹೋಯ್ತು ನಡ್ಕೊಂಡು, ನಾನು ಐಬ್ರೋ ಮಾಡಿಸ್ಬಿಟ್ಟು ನಾನು ಹೋಗ್ತೀನಿ. ಐಬ್ರೋ ಮಾಡಿಸ್ದೆ ಅಕ್ಕನ ಹತ್ರ, ಸಬ್ಸ್ಕ್ರೈಬು ಕೂಡ ಮಾಡಿಸ್ತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ. ನನಗೆ ನಮ್ಮೂರ ಕಡೆ ಇಷ್ಟನೇ ಆಗಲ್ಲ. ಸೊ ಬೇಕಾದರೆ ಇಲ್ಲಿ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕಿರಲ್ಲ ಇಲ್ಲಿ ಮೇಲ್ಗಡೆ, ಅಂದರೆ ನಾನು ಯೂಟ್ಯೂಬಲ್ಲಿ ಹಾಕ್ಲಾ ಅಂತ ಅವ್ರ ಹೆಸ್ರು ಹಾಕ್ಬಿಟ್ಟು ಬೇಕಾದ್ರೆ ಅವ್ರ ನಂಬರ್ ಹಾಕಿರ್ತೀನಿ. ಅಕ್ಕ ಇದು ಮಂಜುನಾಥ್ ನಗರಕ್ಕೆ ಸೇರ್ಕೊಳ್ಳುತ್ತಾ? ಮಂಜುನಾಥ್ ನಗರಕ್ಕೆ ಸೇರ್ಕೊಳ್ಳುತ್ತೆ. ಸೊ ಮಂಜುನಾಥ್ ನಗರ ಮತ್ತು ವೀಡಿಯೋ ಸ್ಟಾಪಲ್ಲಿರೋಂಥವ್ರು ಈ ಬ್ಯೂಟಿ ಪಾರ್ಲರ್ಗೆ ಬಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಚಿಕ್ಕಬಿದ್ರಕಲ್ಲು. ಹಾಂ, ಸೊ ಸೈಡಲ್ಲಿ ಇಲ್ಲಿ ಹಾಕಿರ್ತೀನಿ ನಿಮಗೆ ಮೊಬೈಲ್ ನಂಬರು. ನಿಯರ್ ಯಾರ್ಯಾರು ಇದ್ದೀರಾ ಸೊ ಬನ್ನಿ. ನಾನು ನಮ್ಮ ದೊಡ್ಡಮ್ಮನ ಮನೆಗೆ ಬಂದರೆ ಇಲ್ಲಿಗೆ ಬರೋದು. ನಂಗೆ ಇಷ್ಟ ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಮಾಡಿದ್ದಾರೆ. ನಂಗೆ ನಮ್ಮೂರಲ್ಲಿ ಇಷ್ಟನೇ ಆಗಲ್ಲ. ಸೊ ಇವಾಗ ಹೊರಡಬೇಕು ಮನೆಗೆ ಬ್ಯೂಟಿ ಪಾರ್ಲರಿಂದ. ನಮ್ಮ ದೊಡ್ಡಮ್ಮ ಏನು ಮಾಡ್ತಾ ಅದು ನೋಡೋಣ. ದೊಡ್ಡಮ್ಮ, ದೊಡ್ಡಮ್ಮ ನಿಂಗೆ ಕೇಳಕ್ಕಲ್ವೇನೋ ಅಂತ, ಎಷ್ಟೊತ್ತಾಯ್ತು ನೀನು ಬಂದು? ಕೇಳ ಈಗಲೇ ಬಂದ ನಿಧಾನಕ್ಕೆ ಬಂದು ಅಂತ.
ಒಂದು ಬಟ್ಟೆ ಎತ್ಕೊಂಡು
ನಮ್ಮ ಬ್ಯೂಟಿ ಪಾರ್ಲರ್ ನನ್ನ ನಂಬರ್ ಇಸ್ಕೊಂಡ್ರ.
ಏಕೆ
ಸುಮ್ಮನೆ ಹಂಗೆ ಮಾತಾಡ್ತಿದ್ರು, ಏನು ಮಾಡ್ತಾಯಿದೀಯಾ, ಕೆಲ್ಸಕ್ಕೆ ಹೋಯ್ತಿದ್ಯಾ ಏನು ಅಂದರು. ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಕಣಕ್ಕ, ಹಿಂಗೆ ಇಷ್ಟು ಸಬ್ಸ್ ಸಬ್ಸ್ಕ್ರೈಬರ್ಸ್ ಅವರೇ, ಹಿಂಗೆ ಪರವಾಗಿಲ್ಲ ಸುಮಾರಾಗಿ ಓಡ್ತೈತೆ, ಮಾಡ್ತಾಯಿದ್ದೀನಿ ಏನ ಒಂದು ವರ್ಷದಿಂದವ ಅಂದೆ.
ಕೊಡು ಮೊಬೈಲ್, ನನ್ನ ಮೊಬೈಲ್. ಹಾಂ,
ಹಂಗೆ ಬ್ಯೂಟಿ ಪಾರ್ಲರ್ದು ನನಗೆ ಅಕ್ಕ ಇಬ್ಬರು ಚೆನ್ನಾಗಿ ಮಾಡ್ತಾರಲ್ಲ ಅದನ್ನೇ ಹೇಳಿದೆ. ಅದಕ್ಕೆ ನನ್ನನ್ನು ಮಾಡಬೇಡ, ಮಾಡೋದಿದ್ರೆ ನಾನು ಬ್ಯೂಟಿ ಪಾರ್ಲರ್ ಮಾಡಕ್ಕವ ಅಂತು. ಅದಕ್ಕೆ ಮಾಡ್ತೀನಿ ಕಣಕ್ಕ ಅಂದೆ. ನನ್ಗೆ ಆ ಅಕ್ಕರು ಚೆನ್ನಾಗಿ ಐಬ್ರೋ ಮಾಡ್ತಾರೆ ನೋಡು, ನಂಗೆ ಸಾಲಿಗ್ರಾಮದಲ್ಲಿ ಮಾಡಲ್ಲ ಈ ಥರ. ಬಂದೆ ಮಾಡಿಸ್ಕೊಂಡು ನಡ್ಕೊಂಡು ಬಂದೆ, ಇಷ್ಟೊತ್ತಾಯಿತು. ಹ್ಞೂ ಆಟೋದಲ್ಲಿ ಬರ್ತಾರೆ, ನಾನು ಕುಬೇರಿ ಅಲ್ವಾ ಬರ್ತಾರೆ ನಮ್ಮ ಬಾಯಿ ಸುಮ್ಮನೆ. ಸರಿ ಫ್ರೆಂಡ್ಸ್, ಈಗ ಚಾರ್ಜ್ ಚಾರ್ಜರ್ ಕೈಲಿ ಇಟ್ಕೊಂಡಿದ್ದೀನಿ, ಚಾರ್ಜ್ಗೆ ಹಾಕ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಅನಂತರ ಸಿಗ್ತೀನಿ. ಟೈಮ್ ಆರೂವರೆ ಆಗೇ ಹೋಯ್ತು. ಸ್ವಲ್ಪ ಹೊತ್ತು ಮಲ್ಕೊಬಿಟ್ಟಿದೆ. ಚಾರ್ಜು ಬರೀ ಹದಿನೈದು ಪರ್ಸೆಂಟ್ ಇತ್ತೇನೋ ಅಷ್ಟೇ. ಚಾರ್ಜ್ ಹಾಕೊಂಡು ಮಲ್ಕೊಂಡಳು. ಎದ್ದೆ ಒಂದು ಗಂಟೆಲೇನೋ ಸ್ವಲ್ಪ ಬೆಳಗ್ಗೆದ ಅವಲಕ್ಕಿ ಇತ್ತು ಅಂತ ತಿಂದಿದ್ನ. ಈಗ ನೋಡಿದ್ರೆ ಹಸುವಾಗ್ತೈತೆ. ಹೆಂಗೋ ಬಿಳಿ ಅನ್ನ ಮತ್ತು ಸ್ವಲ್ಪ ಪುಳಿಯೋಗರೆ ಹುಳಿ ಇತ್ತು, ಅದನ್ನು ಹಾಕೊಂಡು ತಿಂದೆ. ದೊಡ್ಡಮ್ಮ ಕಾಫಿ ಇಡು ಅಂತ ಹೇಳ್ತು, ಕಾಫಿ ಇಟ್ಟಿದ್ದೀನಿ. ಹಸಿ ತಡ್ನಿಕಾಳು ತಂದಿದ್ನಲ್ವ ಮುಂಡೂರಿಂದ, ಅದನ್ನು ಹಸಿ ತಡ್ನಿಕಾಳು ಹಾಕಿ ಸಾಂಬಾರು ಮಾಡು ಅಂತು. ನೋಡಿ, ಮುಂಡೂರಿಂದ ಎಡ್ಕೊಂಡು ಹೊತ್ಕೊಬಂದಿದ್ದೆ. ಸೊ ಅದನ್ನು ಸ್ವಲ್ಪ ಸೋಸ್ಕೋಬೇಕು. ಸೋಸ್ ಹಾಕಿದ್ದೀವಿ, ಬಟ್ ಆದರೂ ಡಬಲ್ ಚೆಕ್ ಅಂತಾರಲ್ಲ ಹಾಗೆ ಇನ್ನೊಂದು ಸಲ ಸೋಸ್ಕೊಂಡು ಸಾಂಬಾರಿಗೆ ಹಾಕೋಬೇಕು. ಅದಕ್ಕೆ ಇದನ್ನು ಹಸಿ ಕಾಳು ಸಾಂಬಾರು ಮಾಡೋಣ ಅಂತ ಹೇಳಿ ಎಲ್ಲನೂ ಸೋಸ್ಕೋಬೇಕು ಇವಾಗ. ಅದಕ್ಕೆ ಮರನೇ ಸರಿ ನೋಡಿ, ಈ ಥರ ಮರ ಆದರೆ ಹಿಂಗೆ ಹಿಂಗೆ ಸೋಸ್ಕೊಂಡು ಹಿಂಗೆ ನೀಟಾಗಿ ನಾನು ಕೇರಕ್ಕೆ ಬರಲ್ಲ, ಹಿಂಗೆ ಕೇರಕ್ಕೆ ಬರಲ್ಲ. ಸೊ ಒಂದೊಂದು ಕಾಳು ಹೇಗಿದೆ ಅಂತ ಹೇಳಿ ಸೋಸ್ಕೋಬೋದು. ಸೊ ಅದಕ್ಕೆ ಕಾಫಿ ಕುಡಿದ್ಬಿಟ್ಟು ಇದು ಕಾಳೆಲ್ಲ ಹಸಿ ಕಾಳು ಸೋಸಿ ಸಾಂಬಾರು ಮಾಡಬೇಕು. ಸಾಂಬಾರು ಮಾಡಿ ಮುದ್ದೆ ಮಾಡಿ, ನಾನು ಮುದ್ದೆ ಮಾಡ್ತಾಯಿದ್ದೀನಿ ನೆನ್ನೆಯಿಂದ, ಮುದ್ದೆ ಮಾಡಿ ರೈಸ್ ಮಾಡಬೇಕು. ಹಾಗೆ ಸ್ವಲ್ಪ ಪಾತ್ರೆ ಇದೆ ತೊಳ್ಕೊಬೇಕು. ಸೊ ಇವಾಗ ಕಾಳು ಸೋಸ್ಕೊಂಡು ಬನ್ನಿ ಸಾರು ಮಾಡೋಣ. ಆ ಸಾಂಬಾರೆಲ್ಲ ಆಯಿತು, ಇವಾಗ ಮುದ್ದೆಗಿಡಬೇಕು. ಹಾಗೆ ಇವಳು ಕಜಾಯ, ಇದೇನಿದು ಕಾಜಲ್ ಹಾಕಿದ್ನಲ್ಲ ಅದು ಕರ್ ಕರ್ ಕಾಣ್ತಾರೆ. ಕಜಾಯ ಬಗ್ಗಿಸ್ಕೊಬಿಟ್ಟಿದ್ಲು, ಕಜಾಯದ ಹಿಟ್ಟು ಮಾಡಿಸ್ಕೊ ಬಂದಿದ್ನಲ್ಲ, ಅದಕ್ಕೆ ಕಜಾಯ ಬೇಯಿಸ್ಬೇಕು ಅಂತ ಹೇಳಿ ಇವಾಗ ಕಜಾಯ ಬೇಯಿಸ್ತಾ ಇದ್ದೀವಿ ಫ್ರೆಂಡ್ಸ್. ಯಾರ್ಯಾರು ಕಜಾಯ ಇಷ್ಟ ಕಮೆಂಟ್ ಮಾಡಿ. ನನಗೂ ಇಷ್ಟ, ಅಪ್ಪಾಜಿಗೂ ಇಷ್ಟ ಕಜಾಯ.
ನಂಗೂ ತುಂಬಾ ಇಷ್ಟ.
ಅಪ್ಪಾಜಿ ಅವತ್ತು ಕಜಾಯದ ಹಿಟ್ಟು ಮಾಡಿದ್ರಲ್ಲ ಬೆಳಗ್ಗೆ ಸತ್ತಿಗೆ ಕಜಾಯ ಬೇಯಿಸು ಅಂತ ಅದೇ ಬೆಲ್ಲ ತರಿಸಿದ್ದು. ಆಮೇಲೆ ನಾನು ಅದೆಲ್ಲ ಸರಿ ನಿಂಗೆ ಕಜಾಯ ಮಾಡೋರೆ ಅಂತ ಯಾರು ಹೇಳಿದ್ದು ಅಂದ್ರೆ, ನಂಗೆ ಗೊತ್ತಿಲ್ವಾ ಬೆಲ್ಲ ತಕೊಬನ್ನಿ ಅಂತ ನೀವು ಕಜಾಯ ಮಾಡ್ತೀರಿ ಅಂತವ, ಕಜಾಯ ಬೇಯಿಸು ಅಂತ. ನಾವಿಲ್ಲ ಅಂದ್ರೆ ಬೇಯಿಸ್ಕೊತಿದ್ದಿಲ್ಲ. ಅಪ್ಪಾಜಿ ಕೇಳಿದ್ಮೇಲೆ ಕಜಾಯ ಬೇಯಿಸು. ನಮ್ಮ ಅಪ್ಪಾಜಿ ಕಜಾಯ ಅಂದ್ರೆ ಇಷ್ಟ, ನನಗೆ ಇಷ್ಟ, ನನ್ನ ತಂಗಿಗೆ ಇಷ್ಟ, ನಮ್ಮ ಮನೆ ಎಲ್ರಿಗೂ ಇಷ್ಟ ಫ್ರೆಂಡ್ಸ್. ಅದಕ್ಕೆ ಇವಾಗ ಕಜಾಯ ಬೇಯಿಸ್ಬಿಟ್ಟು ಹಂಗೇನೋ ಊಟನೇ ಮಾಡಂಗಿಲ್ಲ. ಸೀಬಿಕಾಯಿ ತಿಂದೆ, ಆರೂವರೆಲಿ ಊಟ ಮಾಡಿದೆ.
ಒಸಿ ದಪ್ಪಕ್ಕಿಲ್ಲ ಇದಂತೂ ಯಪ್ಪ ದೇವ್ರೆ.
ಒಂದೊಂದು ಅರ್ಧ ಕೆ ಜಿ ಬರ್ತವೆ ಫಾರಮ್ ಫಾರಮ್ ಸೀಬಿಕಾಯಿ.
ಓ ಹಂಗಾರೆ ನಾನು ಊದ್ಕೋತೀನಿ.
ಹ್ಞೂ ನೀನು ಊದ್ಕೋತೀಯ.
ಸೀಬೆಕಾಯಿ ತಿಂದ್ರೆ ಒಳ್ಳೇದು, ಡಯಟ್ಗೆ ತಿನ್ನು. ಸೊ ಇವಾಗ ಕಜ್ಜಾಯ ಬೇಸೋಣ ಬನ್ನಿ. ವಿಡಿಯೋನ ಇವಾಗ ನೋಡ್ತಾಳೆ ಫ್ರೆಂಡ್ಸ್, ಆಫ್ ಮಾಡಿಬಿಟ್ಟೆ. ನಂಗೆ ಭಯ ಎಲ್ಲಿ ಕಾಪಿರೈಟ್ ಕಾಪಿ ಸ್ಟ್ರೈಕ್ ಬರ್ತದಂತ ನಮ್ಮ ವಿಡಿಯೋ ನಾವೇ ನೋಡಿದ್ರೆ. ಕಜ್ಜಾಯ ಫೈನಲಿ ಬೇಯ್ತು. ಸ್ವಲ್ಪ ಹಿಟ್ಟು ತೆಳ್ಳಗಾಗ್ಬಿಟ್ಟು ತೊಟ್ಟಕ್ಕೆ ಆಯ್ತು. ಅಯ್ಯಪ್ಪ ಬಿಕ್ಕಡಿಕೆ ಬರ್ತಾವಲ್ಲ, ತೊಟ್ಟಕ್ಕೆ ಆಯ್ತಿರಲಿಲ್ಲ, ಸೀಸ್ ಬಿಕ್ಕಡಿಕೆ ಬರ್ತಾವೆ ಹೋಗ್ಬೇಕು. ಹಿಂಗೆ ನನ್ಗೆ ಒಂದೊಂದ್ಸತಿ ಇದ್ದಕ್ಕಿದ್ದಂಗೆ ಬಿಕ್ಕಡಿಕೆ ಬಂದ್ಬಿಡ್ತವೆ, ಸೀದೋದೋ ಇವು.
ಹಿಂಗೆ ಇರಬೇಕು.
ಹ್ಞೂ ಇಷ್ಟ್ರ ಮಟ್ಟಕ್ಕೆ ಸೀಸಿದ್ರೆ ಅದಕ್ಕೆ ಸ್ವಲ್ಪನೇ ಬೇಯಿಸ್ತು.
ಇವೇ ಚೆನ್ನಾಗಿ.
ಎಷ್ಟು ಬೇಯಿಸಿದೀವವ? ಒಂದು ಎಂಟವ, ಎಂಟು ಇಲ್ವೇನೋ, ಏಳೋ ಎಷ್ಟೋ ಎಂಟೋ ಇರಬೇಕು.
ಇಲ್ಲ.
ಇಲ್ಲಿ ತೋರಿಸ್ತೀನಿ ನೋಡಿ. ನಾನು ತೊಟ್ಟು ಕೊಟ್ಟೆ, ಅವಳು ಬೇಯಿಸಿದ್ಲು. ಇನ್ನು ಮತ್ತೆ ಫ್ರಿಡ್ಜ್ಗೆ ಇಟ್ಟಿದ್ದೀನಿ ಹಿಟ್ಟು ಸ್ವಲ್ಪ ಗಟ್ಟಿಯಾಗಲಿ ಅಂತ. ಫ್ರಿಡ್ಜ್ಗೆ ಇಟ್ಟಿರಲಿಲ್ಲ, ಜಾಗ ಇಲ್ಲ ಅಂತ ಮೊನ್ನೆ ಬಂದಾಗ. ಇಲ್ಲಿ ನೋಡಿ ಜೀನಿ ಕಾಯಿಸ್ಕೊಂಡವಳೆ ನಮ್ಮ ಚಾಂದು. ಇದಕ್ಕೆ ಈ ಲೋಟಕ್ಕೆ ಹಾಕೊಂಡು ಕುಡಿತಾಳೆ. ನಾನು ಒಂದು ಜೀನಿ ತಗೊಂಡು ಹೋಗ್ಬೇಕು. ನಮ್ಮ ಬಿಲ್ಡಿಂಗಲ್ಲಿ ಪಕ್ಕದ ಮನೆಗೆ ಯಾರೋ ಹೊಸ ಹೊಸ್ದಾಗಿ ಬಂದಿದ್ದಾರೆ ಬಾಡಿಗೆಗೆ. ಅವ್ರು ಬೆಳಗ್ಗೆ ಪೂಜೆ ಮಾಡಿ ನಮ್ಮ ದೊಡ್ಡಮ್ಮನ ಕರೆದು ಕೊಟ್ಟವ್ರೆ. ಒಂದು ಮೈಸೂರು ಪಾಕ ಕೊಟ್ಟಿದ್ರು ಫ್ರೆಂಡ್ಸ್, ತಿನ್ಕೊಬಿಟ್ಟೆ.
ನೀನು ಬಿಡು.
ಹ್ಞೂ ಏನು ಏನೇ ಓಹೋಣೆ ಏನು ಅದಕ್ಕೆ ಕಾಯ್ಕೊಂಡು ಕೂತಿರ್ತೀನಿ ಫ್ರೀಯಾಗಿ ಕೊಡ್ತಾರೆ ಅಂತ.
ಫ್ರೀಯಾಗಿ ಫ್ರೀಯಾಗಿ ಸಿಕ್ಕಿದ್ರೆ ಏನು ಬಿಡಲ್ಲ ನೀನು.
ತೋ ನೀರು ಹಾರಿಸಿದ್ರೆ ಪಟ ಪಟ ಅಂತ ಹರ್ದ, ನೀನೇನು ಹರ್ತದೆ?
ಅದಕ್ಕೆ ಯಾಕೆ ಪಟ ಪಟ ಇದ್ರಿಗೆ ಹಾಕಿದ್ ನಾನು.
ಹ್ಞೂ ಫಸ್ಟು ಎಣ್ಣೆ ಸೋಸು ನೀಟಾಗಿ ಹತ್ಕರೊಂಡು ಡಬ್ಬಕ್ಕೆ ಮುದ್ದೆಗಿಡ್ಬೇಕು.
ಡಬ್ಬ ಯಾರು
ನಾನು ನೋಡು ಮಾತಾಡ್ಕೊಂಡು ನಿಂತಿದ್ದೀನಿ ಹಂಗೆ, ಮುದ್ದೆಗಿಡ್ತೀನಿ, ಟೈಮ್ ಆಯಿತು, ಮುಗೀತು. ವಾಕ್ ಮುಗಿಸ್ಕೊಂಬಂದು ನಮ್ಮ ದೊಡ್ಡಮ್ಮ ಬೇರೆ ಕರೀತೈತಿ, ಬಾ ನಾಯಿಗಿದಾಕು ಮೊಟ್ಟೆ ಮೊಟ್ಟೆ ಎಲ್ಲ ಭಂಡಾರ.
ಏ ಇಲ್ಲಿ ಹಾಕಿದ್ರೆ
ನಾ ಹಂಗೆ ವಾಕ್ ಮಾಡಿ ಕಾಲೆಲ್ಲ ನೋಯ್ತಾವೆ, ಇಷ್ಟು ದಿನ ವಾಕ್ ಮಾಡ್ತಿರ್ಲಿಲ್ಲ ಅಲ್ವಾ. ಭಂಡಾರ ಎಷ್ಟು ಮೊಟ್ಟೆದು? ಏಳು ಮೊಟ್ಟೆದ. ಬೆಕ್ಕು ಹಾಕಲ್ವಾ ಇಷ್ಟೊತ್ತಿನಲ್ಲಿ? ನಾಯಿಗೆ ಹಾಕು ನಾಯಿಗೆ ಹಾಕು ಬಾ ಅಂತ ಕರಿ. ನನಗೆ ಸುಸ್ತಾಯಿತು ಫ್ರೆಂಡ್ಸ್, ಅದಕ್ಕೆ ಈಗ ಭಂಡಾರ ಹಾಕೋಣ ಅಂತ ಹೋಯ್ತಾ ಇದ್ದೀನಿ. ಸೊ ಈ ವಿಡಿಯೋನ ಎಂಡ್ ಮಾಡ್ತೀನಿ. ವಾಕ್ ಮಾಡ್ಬಿಟ್ನಲ್ವಾ, ಮಾತಾಡೋಕ್ಕಾಯ್ತಾ ಇಲ್ಲ, ಉಸಿರು ಬತ್ತೈತೆ. ಎಲ್ಲರೂ ಹಾಕ್ತೀನಿ, ನಾಯಿಗಳು ಬಂದು ತಿಂತವೆ. ಇಲ್ಲೇ ಸ್ವಲ್ಪ ಅನ್ನ ಗಿನ್ನ ಮಿಕ್ಕಿದ್ರೆ ಇಲ್ಲೇ ಹಾಕೋದು. ಕರಿ ನಾಯಿ ಹೋಯ್ತಾ ಐತೆ, ಏನೋ ಹಾಕಿದ್ಲು ಅಂತ ಗೊತ್ತು ತಟ್ಟೆಲಿ ಹೋಯ್ತೈತೆ. ಒಂದು ನಾಯೆಲ್ಲ ಒಂದು ಏಳೆಂಟು ನಾಯಿ ಅವೆ ಇಷ್ಟು ಅಗ್ಲದಲ್ಲಿ. ಅಯ್ಯೋ ಇಲ್ಲೋ ಯಾರೋ ನಾಯಿ ಕಚ್ಚಿ ಸತ್ತೋಗಿದ್ದು ನೋಡಿದ್ರೆ ಹಾಕಕ್ಕೂ ಭಯ ಆಗುತ್ತೆ. ಹಿಂಗೆ ಸುಮ್ಮನೆ ಬೇರೆ ಕಸಕ್ಕೆ ಹಾಕೋದಕ್ಕೆ ಹಿಂಗೆ ಹಾಕೊಂಡ್ರೆ ಅವಕ್ಕೆ ಯೂಸ್ ಆಗುತ್ತಲ್ವ, ಹೊಟ್ಟೆ ತುಂಬುತ್ತಲ್ವ ಅಂತ ಒಂದು ಕಡೆ ಅನಿಸುತ್ತೆ. ಊಟ ಮಾಡಿಲ್ಲ, ಸಂಜೆ ಆರೂವರೆಲಿ ಊಟ ಮಾಡಿದೆ, ಹಾಗಾಗಿ ಹಸಿವಿಲ್ಲ ಅಂತೇಳಿ ಊಟ ಮಾಡಿಲ್ಲ. ಟೈಮ್ ಬಂದು ಒಂಬತ್ತು ಮೂವತ್ತೆಂಟು ಆಗೈತೆ. ಸೊ ನೋಡಿ ಊಟ ಮಾಡ್ದೇ ವಾಕ್ ಮಾಡಿದ್ದೀನಿ ನಾನು. ವಿಚಿತ್ರ ವಿಚಿತ್ರ ಅಂದರೆ ವಿಚಿತ್ರ. ಸೊ ಈಗ ಊಟ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೋಬೇಕು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಏನು ಇನ್ನೇನು ಇನ್ನೇನಿಲ್ಲ, ಹೊಸ ಬ್ಲಾಗ್ ಜೊತೆ ಸಿಗೋಣ. So bye friends.